ಯಾರನ್ನು ಬಿಡ್ಲಿಲ್ಲ. ಅವ್ರ ಮಕ್ಕಳುಗಳಿಗೆ ದಾರಿ ಮಾಡ್ಕೊಳ್ಳೋಕೋಸ್ಕರ ಎಲ್ಲ ಜನತಾದಳದ ಎಲ್ಲ ನಾಯಕರುಗಳನ್ನ ಪಾರ್ಟಿ ಬಿಟ್ಟು ಓಡಿಸಿ ಅವ್ರ ಕುಟುಂಬಕ್ಕೆ ಅನುಕೂಲ ಏನ್ ಮಾಡ್ಬೇಕೋ ಮಾಡ್ಕೊಂಡ್ ಬಂದ್ರು. ಇದು ಜನತಾದಳದ ಇತಿಹಾಸ. ನಾನು ಒಂದ್ ಹೇಳ್ತೀನಿ, ಈಗ ನೋಡಿ ಮಗಂಗ್ ತೊಂದರೆ ಆಯ್ತದೆ ಅಂತ ಹೇಳಿ ಇನ್ನೊಬ್ಬ ಮಗನ ಮೇಲೆ ಕೇಸ್ ಹಾಕ್ಸಿಸಿ ಅವ್ರನ್ನೂ ಬಿಡ್ಲಿಲ್ಲ, ಆ MP ಅವ್ರನ್ನೂ ಬಿಡ್ಲಿಲ್ಲ, ಯಾರನ್ನೂ ಬಿಡ್ಲಿಲ್ಲ. ಹಂಗೆ ಸಿದ್ದರಾಮಯ್ಯನ್ ಬಿಡ್ತಾರೇನ್ರಿ?
ಮಗನ ರಾಜಕೀಯವಾಗಿ ಬೆಳೆಸಲಿಕ್ಕೆ ಮತ್ತೊಬ್ಬ ಮಗನ ಮೇಲೆ ಕೇಸ್ ಹಾಕ್ಸಿದ್ದಾರೆ, ಏನ್ ಸಿದ್ದರಾಮಯ್ಯನ್ ಹೆಂಡ್ತಿನ್ ಬಿಡ್ತೀರಾ ಅನ್ನೋ ತರದಲ್ಲಿ ಕೇಳಿದ್ರು.
ಅದೇ ನಾಲಿಗೇನೋ ಇಲ್ಲ, ಮನುಷ್ಯನವನು ಏನೇನು ಮಾಡಿದ್ದಾನೆ? ಗಂಡಸ್ನಂತ ರಾಜಕೀಯ ಮಾಡಬೇಕು ಮಾಡೋದಾದ್ರೆ ನನ್ನ ಕುಟುಂಬದ ಮೇಲೆ ನನ್ನ ಬಗ್ಗೆ ಚರ್ಚೆ ಮಾಡ್ತಾನೆ. ಯಾವ ನಪಮುಸುರು ಮಾಡೋ ಕೆಲಸ ಮಾಡ್ಕೊಂಡು ಕೂತವನೆ. ನನ್ನ ಪ್ರಶ್ನೆ ಮಾಡ್ತಾನೆ. ಜನ ಬೆಳೆಸೋದು ನನ್ನ ಮಗನಾಗ್ಲಿ ಇನ್ನೊಬ್ಬ ಮಗನಾಗ್ಲಿ ಜನ ತೀರ್ಮಾನ ಮಾಡ್ತಾರೆ, ನಾನು ಮಾಡೋಕ್ಕಾಗತ್ತಾ? ಪ್ರಜಾಪ್ರಭುತ್ವ ವ್ಯವಸ್ಥೆ ಇದು, ಯಾರ ಆಸ್ತಿ ಅಲ್ಲ ಇದು. ಜನ ಯಾರನ್ನ ಬೇಕು ಅಂತ ಆಯ್ಕೆ ಮಾಡ್ಕೊಳ್ಳೋದು ಜನಕ್ಕೆ ಸೇರಿರ್ತಕ್ಕಂಥದ್ದು, ಯಾರಪ್ಪನ ಆಸ್ತಿ ಅಲ್ಲ ಇದು. ಅವ್ರಿಗೆಲ್ಲ ಉತ್ತರ ಕೊಡ್ಬೇಕಾ? ನಾನು ಯಾರ ಮೊನ್ನೆ ಅಜ್ಜಿ ಹೇಳಿದ್ದಲ್ಲ, ಕೊಚ್ಚೆ, ಆ ಕೊಚ್ಚೆ ಮೇಲೆಲ್ಲ ಯಾಕೆ ಕಲ್ಲಾಗ್ತೀಯ ಅಂತ. ಮೊದಲು ನೆಟ್ಟಿ ಬದುಕದ್ ಕಲೀರಿ. ಕೆಡಕಿದ್ರೆ ಹುಷಾರು ಹುಷಾರು ಶಿವಕುಮಾರ್. ನನ್ನ ಹತ್ರ ಮೆಟೀರಿಯಲ್ಗಳು ಬರ್ತವೆ, ಯಾವಾಗ ನಾವು ತೆಗೆದಿದ್ದೀವಿ, ಭೂಮಿಯಲ್ಲಿ ಬದುಕಕ್ಕಾಗಲ್ಲ ಅಂತ ಮೆಟೀರಿಯಲ್ಗಳು ಶುರುವಾಯ್ತವೆ. ಆಯ್ತು, ರೇವಣ್ಣನ ಮಕ್ಕಳನ್ನ ಹಾಕ್ಸೋದಕ್ಕೆ ಏನೇನು ಮಾಡಿದಿರಲ್ಲ, ನಿಮ್ಮಲ್ಲಿ ಯಾರ್ಯಾರನ್ನ ಕಳಿಸ್ಬೇಕು ಅಂತಕ್ಕಂಥದ್ದು ಭಗವಂತ ನಿರ್ಧಾರ ಮಾಡಿದ್ದಾನೆ. ಭಗವಂತ ನಿರ್ಧಾರ ಮಾಡಿದ್ದಾನೆ, ಉಳ್ಕೊಳಕ್ ಸಾಧ್ಯ ಇಲ್ಲ.
ಏ ವಿಜೇಂದ್ರ, ಏ ಅಶೋಕ, ನಿಮ್ಮ ಆಟ ನನ್ನ ಹತ್ರ ನಡೆಯೋದಿಲ್ಲ, ನಿಮ್ಮ ಬಂಡವಾಳಗಳನ್ನ ಬಯಲು ಮಾಡ್ತೇನೆ ಅಂತೇಳಿ ಈ ರಾಜ್ಯದ ಉಪಮುಖ್ಯಮಂತ್ರಿ DK Shivakumar ಅವರು ಬಹಿರಂಗ ಸಭೆಯಲ್ಲಿ ಹೇಳ್ತಾರೆ. ಈ ಕಡೆ ಕುಮಾರಸ್ವಾಮಿ ಅವರು ಹೇಳ್ತಾರೆ, ನಿನ್ನ ಬಗ್ಗೆ ನಿನ್ನ ಮೆಟೀರಿಯಲ್ ನನ್ನ ಹತ್ರ ಬಹಳ ಇದೆ, ಮುಟ್ಟಿ ನೋಡ್ಕೊಳ್ಬೇಕು, ಎದ್ದೊಳಬಾರ್ದು, ಅಷ್ಟು ಮೆಟೀರಿಯಲ್ ನನ್ನ ಹತ್ರ ಇದೆ, ಎಲ್ಲ ಬಿಡುಗಡೆ ಮಾಡ್ತೀನಿ ಅಂತೇಳಿ ಮಾಜಿ ಮುಖ್ಯಮಂತ್ರಿ, 2 ಬಾರಿ ಮುಖ್ಯಮಂತ್ರಿ ಆಗಿದ್ದಂಥವ್ರು, ಹಾಲಿ ಕೇಂದ್ರ ಸಚಿವರು HD Kumaraswamy ಅವರು ಮೀಡಿಯಾಗಳ ಮುಂದೆ ಹೇಳ್ತಾರೆ. ಯಾವ ಪರಿಸ್ಥಿತಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ನಮ್ಮ ರಾಜ್ಯವನ್ನ? ಯಾವ ಪರಿಸ್ಥಿತಿಗೆ? ನೀನು ಕಳ್ಳ, ನೀನು ಕಳ್ಳ, ನೀನು ಕಳ್ಳ, ನೀನು ಕಳ್ಳ. ಈ ಕಳ್ತನ ಮಾಡಿರುವಂತ ಸೊತ್ತು ಯಾರದ್ದು? ಜನರದಲ್ವೇನ? ಅಲ್ಲಿಗೆ ಇವರು ಕಳ್ತನ ಮಾಡಿರೋ ವಿಚಾರ ಅವ್ರಿಗೆ ಗೊತ್ತಿದೆ, ಅವ್ರು ಕಳ್ತನ ಮಾಡಿರೋ ವಿಚಾರ ಈಗ ಗೊತ್ತಿದೆ, ಮೂರು ಪಕ್ಷಗಳಿಗೆ ಗೊತ್ತಿದೆ. ಅಲ್ಲಿಗೆ ಜನರಿಗೆ ಮೋಸ ಮಾಡ್ತಾ ಇದ್ದಾರಲ್ವಾ?
ಇವರು ಹೊಂದಾಣಿಕೆಯಾಗಿದ್ದಾಗ ಅವನ್ನೆಲ್ಲ ಮುಚ್ತೀವಿ, ನೀನು ಅದ್ರ ಬಗ್ಗೆ ಬಿಚ್ತೀಯಾ, ನಮ್ಮದ ಬಗ್ಗೆ ನೀನು ಮಾತಾಡ್ತೀಯಾ, ನಿಮ್ದನ್ನ ನಾವು ಬಿಚ್ತೀವಿ. ಇದು ರಾಜಕೀಯ ಪಕ್ಷಗಳು ಈ ಹಂತಕ್ಕೆ ನಮ್ಮ ಕರ್ನಾಟಕದಲ್ಲಿ ಕುಲಗೆಟ್ಟು ಹೋಗುತ್ತೆ ಅಂತೇಳಿ ಯಾರೂ ಊಹಿಸ್ಕೊಂಡಿರ್ಲಿಲ್ಲ. ಈ ಹಂತಕ್ಕೆ ಕುಲಗೆಟ್ಟು ಹೋಗ್ತಾ ಇದೆ ರಾಜಕೀಯ ಪಕ್ಷಗಳು. ವೇದಿಕೆಗಳ ಮೇಲೆ ಕಿತ್ತಾಡ್ತಾ ಇದ್ದಾರೆ, ಅರ್ಚಾಡ್ತಾ ಇದ್ದಾರೆ, ಕೂಗಾಡ್ತಾ ಇದ್ದಾರೆ, ನೀನು ಕಳ್ಳ ನೀನು ಕಳ್ಳ ಅಂತ ಹೇಳ್ತಾ ಇದ್ದಾರೆ. ಇದರ ಮಧ್ಯೆ ಹಾಳಾಗ್ತಾ ಇರುವುದು ಜನ, ಈ ದೇಶದ ಸಂಪತ್ತು. ಸಂಪನ್ಮೂಲಗಳನ್ನ ಬಳಸ್ಕೊಂಡು, ಸಂಪನ್ಮೂಲಗಳನ್ನು ವೈಯಕ್ತಿಕವಾಗಿ ಬಳಸ್ಕೊಂಡು ಇವನು ಗಡಿಯಲ್ಲಿ ಲೂಟಿ ಮಾಡ್ದ, ಅವನು ಇನ್ನೊಂದ್ರಲ್ಲಿ ಲೂಟಿ ಮಾಡ್ದ, ಇನ್ನೊಂದು ಭೂಹಗರಣದಲ್ಲಿ ಲೂಟಿ ಮಾಡ್ದ, ಇವನು ಕಮಿಷನ್ ಅಲ್ಲಿ ಲೂಟಿ ಮಾಡ್ದ. ಯಾವ ಸರ್ಕಾರಿ ಇಲಾಖೆಗಳಿಗೆ ಹೋದ್ರು ಲಂಚ ಇಲ್ಲದೆ ಕೆಲಸ ಆಗೋದಿಲ್ಲ, ಯಾವುದೂ ಸಹ ಉನ್ನತ ಮಟ್ಟದಲ್ಲಿ ಕಾರ್ಯಗಳಾಗ್ತಾ ಇಲ್ಲ, ಎಲ್ಲವೂ ಸಹ ಮೋಸ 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 ಅಂತ ಹೋಗ್ತಾ ಇದ್ರೆ ಜನರ ಕತೆ ಏನಾಗ್ಬೇಕ್ರಿ? ಒಂದು ಗ್ರಾಮಾಂತರ ಪ್ರದೇಶದಲ್ಲಿ ಒಂದು PDOನಿಂದ ಹಿಡಿದು ಒಬ್ಬ ಗ್ರಾಮ ಸಹಾಯಕರಿಂದ ಹಿಡಿದು ಇವತ್ತು ಏನು ಪ್ರಧಾನಮಂತ್ರಿಗಳವರೆಗೂ ಭ್ರಷ್ಟಾಚಾರದ ಆರೋಪಗಳು ಕೇಳಿ ಬರ್ತಾ ಇದೆಯಲ್ಲ, ಇದಕ್ಕೆಲ್ಲ ಯಾರ ಕಾರಣ? ಇಷ್ಟೊಂದು ಹೊಲಸು. ಇಬ್ರು ದೋಸ್ತಿಗಳಾಗಿದ್ದುಕೊಂಡು ಕುಮಾರಸ್ವಾಮಿಯವ್ರ ಜೊತೆ ನಾನು ಇರ್ತೀನಿ ಅಂತೇಳಿ ಕೈ ಕೈ ಹಿಡ್ಕೊಂಡು ಮುಂಬೈನಲ್ಲಿ ಮಳೆಯಲ್ಲಿ ನಿಂತ್ಕೊಂಡು ಆಪರೇಷನ್ ಕಮಲ ಆದಾಗ ಇದೇ DK Shivakumar ಮಳೆಯಲ್ಲಿ ನಿಂತ್ಕೊಂಡು ಆ ಶಾಸಕರನ್ನ ಕರ್ಕೊಂಡು ಬರೋಕೆ ಮುಂಬೈನಲ್ಲಿ ಮಳೆಯಲ್ಲಿ ನಿಂತಿದ್ರಲ್ಲ, ಅವತ್ತು ಕೈ ಕೈ ಹಿಡಿದು ಹೋಗಿದ್ರಲ್ಲ, ಯಾವ ತರ ಹೋಗ್ತಾ ಇದ್ದಾರೆ ಇವರು? ರಾಜಕೀಯ ಪಕ್ಷಗಳು, ರಾಜಕಾರಣಿಗಳು ಸಮಯಕ್ಕೆ ತಕ್ಕ ಹಾಗೆ ಬದಲಾವಣೆ ಆಗ್ತಾ ಇದ್ದಾರೆ. ಇದೇ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ, 20 ತಿಂಗಳು ಮುಖ್ಯಮಂತ್ರಿ ಆಗಿದ್ದಾಗ ಇಷ್ಟೆಲ್ಲ ಮಾಡಿದ್ರ? ಗಡಿಗೆ ಏನು ಗಣಿ ಇದಕ್ಕೆ ಇದು ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರ ಹತ್ರ ಕಡತಗಳು ಪೆಂಡಿಂಗ್ ಉಳಿದಿದೆ ಅಂತ ಹೇಳ್ತಾ ಇದ್ದಾರಲ್ಲ. ಅಂದ್ರೆ ಎಲ್ಲರೂ ಇದೇ ರೀತಿ ಆಗ್ಬಿಟ್ರೆ ಈ ದೇಶದ ಕತೆ ಏನು, ರಾಜ್ಯದ ಕತೆ ಏನು? ಕೆಟ್ಟ ಏಕವಚನದಲ್ಲಿ ಮಾತನಾಡುವಂಥದ್ದು ಯಾವ ರೀತಿ ಆಗ್ತಾ ಇದೆ? ಮಂಡ್ಯದಲ್ಲಿ ನೋಡಿ, ಒಂದು ಪ್ರೀತಮ್ ಗೌಡನ ಬ್ಯಾನರ್ಗೆ ಪೆಟ್ರೋಲ್ ಹಾಕಿ ಸುಟ್ಟಾಕ್ತಾರೆ. ಇವರು ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಯಾವ ಸಂದೇಶ ಕೊಡ್ತಾ ಇದ್ದಾರೆ? ಪೆಟ್ರೋಲ್ ಡೀಸೆಲ್ ಹಾಕಿ ಸುಟ್ಟಾಕ್ತಾರೆ ಅಂತಂದ್ರೆ ಮೈತ್ರಿ ಪಕ್ಷದಲ್ಲಿ ಒಬ್ರಿಗೊಬ್ರು ಹೊಂದಾಣಿಕೆ ಇಲ್ಲ ಅಂತ ತಾನೆ. ಹೇಗಾಗ್ತಾ ಇದೆ ಇವೆಲ್ಲಾನು? ಅಂದ್ರೆ ಕರ್ನಾಟಕದ ರಾಜಕಾರಣವನ್ನು ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ? ಜನರ ತೆರಿಗೆ ಹಣವನ್ನು ಈ ರೀತಿಯಾಗಿ ಎಲ್ಲ ಲೂಟಿ ಮಾಡ್ತಾ ಇದ್ರೆ ಮತ್ತೆ ಜನರ ಅಭಿವೃದ್ಧಿ ಹೇಗಾಗುತ್ತೆ? ಒಂದು ಕಡೆ ಕೇಂದ್ರ ಸರ್ಕಾರ ಸಾಲ ಮಾಡುತ್ತೆ, ಒಂದು ಕಡೆ ರಾಜ್ಯ ಸರ್ಕಾರ ಸಾಲ ಮಾಡುತ್ತೆ. ಇವರ ಸಾಲ ಮಾಡಿ ಮಾಡಿ ಇವರ ಸಂಪತ್ತುಗಳನ್ನ ದೊಡ್ಡದು ಮಾಡ್ಕೊಳ್ತಾ ಇದ್ದಾರೆ ಹೊರತು, ಇವರ ಸಂಪತ್ತುಗಳನ್ನ ವೃದ್ಧಿ ಮಾಡ್ಕೊಳ್ತಾ ಇದ್ದಾರೆ ಹೊರತು ಜನರಿಗೇನಾದ್ರೂ ಅನುಕೂಲ ಮಾಡ್ಕೊಡ್ತಾ ಇದ್ದಾರಾ? ಇದರ ಬಗ್ಗೆ ಯಾರು ಮಾತಾಡೋದಿಲ್ಲ, ಇದರ ಬಗ್ಗೆ ಯಾರು ಬಾಯಿ ತೆಗೆಯೋದಿಲ್ಲ. ಯಾಕಂದ್ರೆ ಜನರನ್ನ ಆ ರೀತಿಯಾಗಿ ರಾಜಕಾರಣಿಗಳು ಇಟ್ಕೊಂಡ್ಬಿಟ್ಟಿದ್ದಾರೆ.
ಕೆಟ್ಟ ಕೆಟ್ಟ ಮಾತುಗಳನ್ನ ಬಳಸುವಂಥದ್ದು, ಏಕವಚನಗಳನ್ನ ಬಳಸುವಂಥದ್ದು, ಚಾಲೆಂಜ್ ಹಾಕುವಂಥದ್ದು, ನಾಳೆ ದಿವಸ ಇವರ ಸಹಕಾರ ಬೇಕು ಅಂತಂದಾಗ ಅವ್ರನ್ನ ಓಲೈಕೆ ಮಾಡೋದು, ಅವ್ರು ಬೇಕು ಅಂದಾಗ ಇವ್ರನ್ನ ಓಲೈಕೆ ಮಾಡೋದು, ಇಡೀ ವ್ಯವಸ್ಥೆಯನ್ನ ಹಾಳು ಮಾಡ್ತಾ ಇದ್ದಾರಲ್ಲ ಇವರು, ಇಡೀ ವ್ಯವಸ್ಥೆಯನ್ನ. ಇದನ್ನ ಜನರಿಗೆ ತೋರಿಸುವಂಥದ್ದು ಮಾಧ್ಯಮಗಳು. ಚೀಮಾರಿ ಹಾಕ್ಬೇಕಲ್ಲ ಮಾಧ್ಯಮಗಳು, ಏನ್ ಮಾತಾಡ್ತಾ ಇದ್ದೀರಿ ನೀವು ಅಂತೇಳಿ. ಎಲ್ಲರೂ ಕಳ್ಳರು, ಜನರ ಸಂಪತ್ತನ್ನ ಲೂಟಿ ಮಾಡ್ತಾ ಇರೋರು ನೀವುಗಳು ಜನರ ಮುಂದೆ ಕ್ಷಮೆ ಕೇಳಬೇಕು ಅಂತೇಳಿ ಮಾಧ್ಯಮಗಳು ಪ್ರಶ್ನೆ ಮಾಡ್ಬೇಕಲ್ಲ, ಮಾಡೋದಿಲ್ಲ. ಲೋಗೋ ಹಿಡ್ಕೊಂಡು ಹೋಗ್ಬಿಡ್ತಾರೆ, ಗುಡು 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 ಅಂತ ಹೋಗ್ತಾರೆ. ಹೋಗ್ಬಿಟ್ಟು ಅವರನ್ನ ಇಂಟರ್ವ್ಯೂ ಮಾಡಿ ಅವರನ್ನ ಹೈಲೈಟ್ ಮಾಡ್ತಾರೆ. ಪ್ರಶ್ನೆ ಮಾಡಬೇಕು, DK Shivakumar ಅವ್ರು ಏನು ಆರೋಪ ಮಾಡ್ತಾ ಇದ್ದಾರೆ ಅದು ಏನು ಅಂತ ಹೊರಗಡೆ ತರಬೇಕು. ಕುಮಾರಸ್ವಾಮಿ ಅವ್ರು ಏನು ಆರೋಪ ಮಾಡ್ತಾ ಇದ್ದಾರೆ ಅದನ್ನು ಹೊರಗಡೆ ತರಬೇಕು. ಸಿದ್ದರಾಮಯ್ಯನವ್ರ ವಿರುದ್ಧ ಏನು ಆರೋಪ ಮಾಡ್ತಾರೆ ಅದು ಹೊರಗಡೆ ತರಬೇಕು. ಈ ಕೆಲಸ ಮಾಡಬೇಕಾಗಿರೋದು ಮಾಧ್ಯಮಗಳು ರೀ, ಜನರು ರೀ. ಜನರು ಮೂರ್ಖರಾಗಬಾರ್ದು, ಜನರು ಮುಟ್ಟಾಳರಾಗಬಾರ್ದು. ರಾಜಕೀಯ ಚಾಣಕ್ಯ ನಡೆಯನ್ನ DK Shivakumar ಅವರು ಇಡ್ತಾ ಇದ್ದಾರೆ. ಪ್ರಾದೇಶಿಕ ಪಕ್ಷವಾಗಿ ಕಟ್ಟಬೇಕಾದಂತಹ JDS ಪಕ್ಷವನ್ನ ಇವತ್ತು 2 ಸ್ಥಾನಗಳಿಗೆ ಕುಸಿಯುವಂಥದ್ದು, 19 ಸ್ಥಾನಕ್ಕೆ ಕುಸಿಯುತ್ತಿರುವುದು ತಮ್ಮ ಅಸ್ತಿತ್ವಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಒಂದು ಕಡೆ ಕುಟುಂಬವನ್ನ ಕಾಪಾಡ್ಕೊಳ್ಬೇಕು ಅಂತ ಒಬ್ರು, ಒಂದು ಕಡೆ ನಾನು ಮೇಲ್ಪಂಕ್ತಿಗೆ ಬರಬೇಕು ಅಂತೇಳಿ ಮಾರ್ಕೆಟಿಂಗ್ ಮಾಡ್ತಾ ಚಾಣಕ್ಯ ನಡೆಯನ್ನು ಮಾಡ್ತಾ ಇರುವಂಥವ್ರು ಒಬ್ಬರು, ಮತ್ತೊಂದು ಕಡೆ ನಾವು ದೇಶಭಕ್ತರು, ನಾವು ಏನೋ ದೇಶವನ್ನ ಉಳಿಸ್ತೀನಿ ಅಂತ ಹೇಳ್ತಾ ಇದ್ರು ಅಂತವ್ರು ಅವ್ರ ಮೇಲೆ ಕೇಸುಗಳಿದ್ರು ಸಹ ಹೊರಗಡೆ ಹಾಕೊಂಡೆ ಪಾದಯಾತ್ರೆ ಮಾಡ್ತಾ ಇರೋರು ಒಂದಷ್ಟು ಜನ. ಇದರ ಮಧ್ಯೆ ಮೂರ್ಖರಾಗ್ತಾ ಇರುವುದು ಜನ. ಯಾವತ್ತು ನೀವು ತಿಳ್ಕೊಳ್ತಿರೋ, ಈ ಜನ ಯಾವತ್ತು ನಾವು ಪ್ರಜೆಗಳು ಪ್ರಭುಗಳು ಅಂತ ತಿಳ್ಕೊಳ್ತಿರೋ, ಯಾವತ್ತು ರಾಜಕಾರಣಿಗಳನ್ನ ಓಲೈಸೋದಕ್ಕೆ ಬಿಡೋದಿಲ್ಲ, ಅಲ್ಲಿವರೆಗೂ ಇಂಥ ಮಾತುಗಳು ಬರ್ತಾನೆ ಇರುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತು ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.